ದೇವರ ನಾಡು ಕೇರಳದಲ್ಲಿ ಆದಂತ ಕಂಡು ಕೇಳರಿಯದ ದುರಂತ. ಪ್ರತಿ ಮಳೆಗಾಲದಲ್ಲೂ ಕೂಡ ಕೇರಳದಲ್ಲಿ ಒಂದಲ್ಲ ಒಂದು ದುರಂತ ನಡೆಯುತ್ತೆ. ಆದ್ರೆ ಈ ಬಾರಿಯ ದುರಂತ ಇಡೀ ದೇಶವನ್ನ ಬೆಚ್ಚಿ ಬೀಳಿಸ್ತಾ ಇದೆ. ಭೀಕರ ಗುಡ್ಡ ಕುಸಿತ ಆಗಿದೆ. 100ಕ್ಕೂ ಹೆಚ್ಚು ಜನ ಇದ್ರಲ್ಲಿ ಸಿಕ್ಕಾಕೊಂಡಿದ್ದಾರೆ ಅನ್ನೋ ಅನುಮಾನ ಇದೆ. ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. 400 ಕುಟುಂಬಗಳು ಅತಂತ್ರ ಆಗಿದೆ. ಒಂದು ಅಂದಾಜಿನ ಪ್ರಕಾರ ಮೂರು ಗ್ರಾಮಕ್ಕೆ ಗ್ರಾಮವೇ ಕೊಚ್ಕೊಂಡೋಗಿದೆ. 56 ಜನ ಸದ್ಯದ ಮಾಹಿತಿ ಪ್ರಕಾರ ಭೂ ಸಮಾಧಿಯಾಗಿದ್ದಾರೆ. ಮಣ್ಣಿನ ಕೆಳಗಡೆ ನೂರಾರು ಜನ ಸಿಕ್ಕಾಕೊಂಡಿರೋ ಅನುಮಾನ ಇದೆ. ಈ ದುರಂತದ ಭೀಕರ ದೃಶ್ಯಗಳನ್ನ ನಿಮಗ್ ತೋರಿಸ್ತೀವಿ. ಏನೇನಾಯ್ತು, ಏನೇನಾಗಿದೆ, ಸದ್ಯಕ್ಕೆ ಅಟ್ ಪ್ರೆಸೆಂಟ್ ಪರಿಸ್ಥಿತಿ ಹೇಗಿದೆ ಅಂತ. ಕೇರಳದ 10 ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜಿಗೆ ರಜೆ ಘೋಷಣೆ ಆಗಿದೆ. ಕೇರಳದಲ್ಲಿ ಸಿಕ್ಕಾಪಟ್ಟೆ ಮಳೆ, ಮಳೆಗಾಲದಲ್ಲಿ ವಿಪರೀತ ಮಳೆ ಇರುತ್ತೆ. 2018-19 ಘಟನೆ ನೆನಪಿಸ್ಕೊಳ್ಳೋದಾದ್ರೆ ಆ ಘಟನೆಗಳ ಕಣ್ಣು ಮುಂದೆ ಬಂದ್ರೇನೆ ಒಂದು ಕ್ಷಣ ಶಾಕ್ ಆಗುತ್ತೆ. ಅಂತಹ ದುರಂತಗಳ ನಡೆದು ಹೋಗಿತ್ತು ಕೊಡಗು, ಮಡಿಕೇರಿ ಭಾಗದಲ್ಲಿ. ಕೇರಳದಲ್ಲೂ ಅಷ್ಟೇ, ಪ್ರತಿ ಮಳೆಗಾಲದಲ್ಲೂ ಒಂದಲ್ಲ ಒಂದು ಅವಾಂತರ ಆಗತ್ತೆ. ಆದ್ರೆ ಈ ಬಾರಿಯ ಅವಾಂತರ ಇದೆಯಲ್ಲ, ಅದರ ದೃಶ್ಯಗಳನ್ನ ನೀವು ನೋಡಬೇಕು ಹೇಗಿದೆ ಅಂತ. ಪರದಾಡ್ತಾ ಇದ್ದಾರೆ ಜನ. ಅಲ್ಲಿ ಗ್ರಾಮಗಳು ಇತ್ತು ಅನ್ನೋದಕ್ಕೆ ಯಾವುದೇ ಕುರುಹುಗಳಿಲ್ಲ. ಅಲ್ಲಿ ಶಾಲೆ, ಬ್ಯಾಂಕು, ರೆಸಾರ್ಟ್, ಹೋಮ್ ಸ್ಟೇ, ನೂರಾರು ಮನೆಗಳು ಎಲ್ಲ ಇದ್ದಂತಹ ಗ್ರಾಮ ಅದು. ಈ ಗ್ರಾಮದಲ್ಲಿ ಭೀಕರ ದುರಂತ ಆಗಿದೆ. 3 ಗ್ರಾಮ ಕೊಚ್ಕೊಂಡೋಗಿದೆ. ಅಲ್ಲಿನ ಭೀಕರ ದೃಶ್ಯಗಳನ್ನ ತೋರಿಸ್ತೀವಿ. ಒಂದೊಂದಾಗಿ ಆ ದೃಶ್ಯಗಳನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಫಸ್ಟ್ ದೃಶ್ಯ, ಕೇರಳದಲ್ಲಿ ನಡೆದಂತ ಭೀಕರ ಅನಾಹುತದ ದೃಶ್ಯ ಇದು. ಜಲ ಪ್ರವಾಹವೇ ಸೃಷ್ಟಿಯಾಗತ್ತೆ. ಗುಡ್ಡ ಕುಸಿದು ಬೀಳ್ತಾ ಇದ್ದಂತೆ ಜಲ ಪ್ರವಾಹವೇ ಸೃಷ್ಟಿಯಾಗತ್ತೆ. ಆ ಪ್ರವಾಹಕ್ಕೆ 3 ಗ್ರಾಮವನ್ನೇ ನುಂಗಿದೆ ಈ ನೀರು. 56ಕ್ಕೂ ಹೆಚ್ಚು ಜನರನ್ನ ಬಲಿ ಪಡೆದಂತಹ ಭೀಕರ ದುರಂತ ಇದು. ಮೊದಲ ದೃಶ್ಯ ನೋಡ್ತಾ ಇದ್ದೀರಿ, ಯಾವ ರೀತಿ ಇದೆ, ನೀರಿನ ಫ್ಲೋ ಹೇಗಿದೆ ಅಂತ. ಶಾಂತವಾಗಿ ಹರಿತಾ ಇದ್ದಂತಹ ನದಿ ಏಕಾಏಕಿ ಗುಡ್ಡ ಕುಸಿದಿದ್ದಕ್ಕೆ ಈಗ ಅಲ್ಲಿ ಹರಿತಾ ಇರುವಂತಹ ನೀರು ಹೇಗಿದೆ ನೋಡಿ, ಕಂಪ್ಲೀಟ್ ಕೆಸರಿನ ನೀರು. ನೀರು ಶಾಂತವಾಗಿದ್ರೆ ಅದನ್ನ ನೋಡೋದಕ್ಕೆ ಬಹಳ ಖುಷಿ. ಅದೇ ನೀರು ಈ ರೀತಿ ಕೆಸರಾಗಿ ಹರಿತಾ ಇದ್ರೆ ಅದರ ರೌದ್ರತೆ ಕಾಣುತ್ತೆ. ಇಲ್ಲಿ ಎರಡನೇ ದೃಶ್ಯದಲ್ಲಿ ನೋಡ್ತಾ ಇದ್ರಿ ನೀವು. ಮೊದಲ ದೃಶ್ಯ, ಹಸಿರು ಹಸಿರಾಗಿದ್ದಂತಹ ಈ ಜಾಗ ಏಕಾಏಕಿ ಸ್ಮಶಾನವಾಗುತ್ತೆ. ಎರಡನೇ ದೃಶ್ಯದಲ್ಲಿ ಇಡೀ 3 ಗ್ರಾಮವನ್ನ ಕೊಚ್ಕೊಂಡು ನುಂಗಿ ಈ ನೀರು ಹರಿತಾ ಇರುವಂತಹ ದೃಶ್ಯ ಇದು. ಎರಡನೇ ದೃಶ್ಯ. ಸತ್ತವರ ಸಂಖ್ಯೆ ಕ್ಷಣದಿಂದ ಕ್ಷಣಕ್ಕೆ ಜಾಸ್ತಿ ಆಗ್ತಾ ಇದೆ. ನಾಪತ್ತೆಯಾದವರ ಸಂಖ್ಯೆ ಲೆಕ್ಕಕ್ಕೆ ಸಿಗ್ತಾ ಇಲ್ಲ.
3 ಗ್ರಾಮವೇ ಸರ್ವನಾಶವಾಗಿದೆ. ಅಂತಹ ದೃಶ್ಯಗಳನ್ನ ನಿಮ್ ಮುಂದೆ ಇಡ್ತಾ ಇದ್ದೀವಿ. ಮೊದಲ ಮತ್ತು ಎರಡನೇ ದೃಶ್ಯ ನೋಡಿದ್ರಿ, 3 ಮತ್ತು 4ನೇ ದೃಶ್ಯ. ಮೂರನೇ ದೃಶ್ಯದಲ್ಲಿ ಅಲ್ಲಿ ವ್ಯಕ್ತಿಯೊಬ್ಬ ಆ ಕೆಸರಿನಲ್ಲಿ ಸಿಕ್ಕಾಕೊಂಡಿದ್ದ, ಮೇಲ್ ಬರೋದಕ್ಕಾಗ್ತಾ ಇಲ್ಲ, ಒದ್ದಾಡ್ತಾ ಇದ್ದ. ಯಾರಾದ್ರೂ ಹೋಗಿ ಬಚಾವ್ ಮಾಡ್ಬೋದಲ್ಲ ಅಂತ ನಿಮಗೂ ಅನ್ಸುತ್ತೆ, ಆದ್ರೆ ಬಹಳ ದೂರದ ದೃಶ್ಯ ಇದು. ನಾವು ನಿಮಗೆ ಕ್ಲೋಸಪ್ ಅಲ್ಲಿ ತೋರಿಸ್ತಾ ಇದ್ದೀವಿ, ಮಾರ್ಕ್ ಮಾಡಿದ್ದೀವಿ. ನೀರು ಹರಿತಾ ಇರೋದು ಅಲ್ಲಿ ಕಾಣಿಸ್ತಾ ಇಲ್ಲ, ಆದ್ರೆ ಅದು ಕೆಸರಾಗಿದೆ. ಇಡೀ ಗ್ರಾಮ ಕೊಚ್ಕೊಂಡು ಹೋದಂತಹ ರಭಸಕ್ಕೆ ಕಂಪ್ಲೀಟ್ ಕೆಸರಾಗಿದೆ. ಅದರಲ್ಲಿ ಹುಗಿದು ಹೋಗಿದ್ದಾನೆ ಆತ, ಮೇಲೆ ಕೇಳೋದಕ್ಕೆ ಪ್ರಯತ್ನ ಪಡ್ತಾ ಇರೋ ಹಾಗೆ ಕಾಣಿಸ್ತಾ ಇದೆ. ನಾಲ್ಕನೇ ದೃಶ್ಯ, ಹೆಣಗಳ ರಾಶಿ ರಾಶಿ ಇದೆ. ಅಲ್ಲಿರುವಂತ ನದಿಯಲ್ಲಿ ಹೆಣ ತೇಲ್ಕೊಂಡು ಬಂದಿದೆ. ಜನ ಫಸ್ಟ್ ಅಂದ್ಕೊಂಡಿದ್ದು ಅದೊಂದು ಮರದ ದಿಮ್ಮಿನೋ ಅಥವಾ ಏನೋ ಕೊಚ್ಕೊಂಡು ಹೋಗೋ ಅಬ್ಬರದಲ್ಲಿ ಏನೋ ಒಂದು ಕೊಚ್ಕೊಂಡು ಹೋಗ್ತಾ ಇದೆ ಅಂತ. ಅಲ್ಲ, ಹೆಣಗಳ ರಾಶಿ ರಾಶಿ ತೇಲ್ಕೊಂಡು ಬರ್ತಾ ಇದೆ. ಅಲ್ಲಿನ ಆಸ್ಪತ್ರೆಯಲ್ಲಿ ಹೆಣಗಳ ರಾಶಿ ರಾಶಿ ಇದೆ. ತಮ್ಮವರನ್ನ ಕಳ್ಕೊಂಡು ಕಂಗಾಲಾಗಿದ್ದಾರೆ ಅಲ್ಲಿರುವಂತ ಜನ. 5 ಮತ್ತು 6ನೇ ದೃಶ್ಯ. ಐದನೇ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ವಯಸ್ಸಾದವರಿದ್ದಾರೆ, ಮಹಿಳೆಯರಿದ್ದಾರೆ, ಮಕ್ಕಳಿದ್ದಾರೆ, ಪೇಷಂಟ್ಗಳಿದ್ದಾರೆ. ಅವರನ್ನ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಹೇಗೆ ಸಾಗಿಸೋದು? ಒಂದು ಸಣ್ಣ ಮಿಸ್ಟೇಕ್ ಆದ್ರೆ, ಆಯಾ ತಪ್ಪಿದ್ರೆ ಆ ನೀರಲ್ಲಿ ಕೊಚ್ಕೊಂಡು ಹೋಗ್ತಾರೆ. ಸಿಬ್ಬಂದಿ ಕೆಲಸ ಮಾಡ್ತಾ ಇದ್ದಾರೆ ಅಲ್ಲಿ. ಸಾಹಸ ಇದು. ಸೇನಾ ಪಡೆ ಇದೆ, NDRF ಇದೆ, ಪೊಲೀಸರಿದ್ದಾರೆ. ರಕ್ಷಣಾ ಕಾರ್ಯಾಚರಣೆ ತಮ್ಮ ಜೀವವನ್ನ ಪಣಕ್ಕಿಟ್ಟು ಅಲ್ಲಿ ಮಾಡ್ತಾ ಇದ್ದಾರೆ. ವಯಸ್ಸಾದಂತವರನ್ನ, ಮಕ್ಕಳನ್ನ ಒಂದ್ ಕಡೆಯಿಂದ ಇನ್ನೊಂದು ಕಡೆಗೆ ಶಿಫ್ಟ್ ಮಾಡ್ತಾ ಇದ್ದಾರೆ. ಮತ್ತೊಂದ್ ಕಡೆ ಆರನೇ ದೃಶ್ಯ, ಅಷ್ಟು ದೊಡ್ಡ ಕಾರು ಕೊಚ್ಕೊಂಡೋಗಿ ಎಲ್ಲಿ ಯಾವ ಪರಿಸ್ಥಿತಿಲಿದೆ ಅನ್ನೋದನ್ನ ನೋಡ್ತಾ ಇದ್ದೀರಿ. ಹಾಗಾದ್ರೆ ಜನಗಳ ಪರಿಸ್ಥಿತಿ ಏನಾಗ್ಬೇಡ? ಅಲ್ಲಿ ಎಷ್ಟು ಜನ ಸಿಕ್ಕಾಕೊಂಡಿದ್ದಾರೋ, ಎಷ್ಟು ಜನ ಟೂರಿಸ್ಟ್ಗಳಿದ್ದಾರೋ. ವಯನಾಡಿಗೆ ಹೋಗಿ ಬರ್ತೀನಿ, ಎಂಜಾಯ್ ಮಾಡ್ಕೊಂಡು ಬರ್ತೀನಿ ಅಂತ ಪ್ರವಾಸಕ್ಕೆ ಅಂತ ಬಂದವರು, ಅವರ ಕುಟುಂಬದವರು ಇಲ್ಲಿ ಯಾವ ಪರಿಸ್ಥಿತಿಲಿದ್ದಾರೋ, ಅವ್ರ ಬಗ್ಗೆ ಇನ್ಫಾರ್ಮೇಶನ್ ಸಿಗ್ತಿರಲ್ಲ, ಮೊಬೈಲ್ ರೀಚ್ ಆಗ್ತಿರಲ್ಲ. ಏಳನೇ ದೃಶ್ಯ, ಕೆಸರಿನ ನೀರು ಯಾವ ಫ್ಲೋನಲ್ಲಿ ಹರಿತಾ ಇದೆ ನೋಡ್ತಾ ಇದೆ. ಜನ ಕಂಗಾಲಾಗಿದ್ದಾರೆ, ಹೇಗಿತ್ತು ನಾವಿದ್ದ ಜಾಗ, ಈಗ ಹೇಗಾಗಿದೆ ಅಂತ ಊಹೆ ಕೂಡ ಮಾಡಿರ್ಲಿಲ್ಲ. ಹೌದು, ಮಳೆ ಜಾಸ್ತಿ ಬರುತ್ತೆ, ಸ್ವಲ್ಪ ಹುಷಾರಾಗಿರ್ಬೇಕು, ಎಚ್ಚರದಿಂದ ಇರಬೇಕು ನಿಜ. ಆದ್ರೆ ನಾವಿದ್ದಂತಹ ಸೂರೆ ಕೊಚ್ಕೊಂಡು ಹೋಗುತ್ತೆ, ಬೀದಿಗೆ ಬಂದ್ಬಿಟ್ವಿ ಅನ್ನೋ ದುಃಖ, ಆತಂಕದಲ್ಲಿ ಜನ ಇದ್ದಾರೆ. ಎಲ್ಲಿ ಜಾಗ ಸಿಕ್ತೋ ಅಲ್ಲಿ ಆಶ್ರಯ ಪಡಿತಾ ಇದ್ದಾರೆ. ಮಳೆ, ಸಿಕ್ಕಾಪಟ್ಟೆ ಮಳೆ ಸುರಿತಾ ಇದೆ. ಜೀವ ಉಳಿಸ್ಕೊಂಡವರು ಎಲ್ಲಿಗೆ ಹೋಗೋದು ಅನ್ನೋ ಆತಂಕದಲ್ಲಿದ್ದಾರೆ. ರಕ್ಷಣಾ ಕಾರ್ಯಾಚರಣೆಗೆ ಸಿಬ್ಬಂದಿಗೂ ಕೂಡ ಅದು ಸಮಸ್ಯೆ ಆಗ್ತಾ ಇದೆ. ಎಂಟನೇ ದೃಶ್ಯ ನೋಡ್ತಾ ಇದ್ದೀರಿ, ನೋಡ್ತಲೇ ಮನೆಗಳು ಕೆಳಗಡೆ ಬೀಳ್ತಾ ಇದೆ. ಏನಿ ದುರಂತಕ್ಕೆ ಕಾರಣ? ಇದ್ರ ಬಗ್ಗೆ ಭೂವಿಜ್ಞಾನಿ HSM Prakash ಅವರು ಮಾತಾಡ್ತಾ ಇದ್ರು. ಸಮುದ್ರದ ನೀರು ಆವಿ ಆಗತ್ತೆ, ಮೋಡ ಆಗತ್ತೆ, ಮೋಡ ಆಗಿ ಮಳೆ ಬೀಳೋದು ಮಾನ್ಸೂನ್ ಪ್ಯಾಟರ್ನ್ನೇ ಇದು. ಆದ್ರೆ ಸಮುದ್ರದ ಒಳಗಡೆ ನಡೆಯುತ್ತಲ್ಲ ಒಂದು ಘರ್ಷಣೆ, ನೂರಾರು ಜ್ವಾಲಾಮುಖಿಗಳು ಆಕ್ಟಿವ್ ಆದಾಗ ಇಂಥ ದುರಂತಗಳ ಆಗತ್ತೆ. ಇದ್ರ ಬಗ್ಗೆ ಹೇಳ್ತಾ ಇದ್ರು ಭೂವಿಜ್ಞಾನಿ. ಇಂಥ ಘಟನೆ 1924ರಲ್ಲೂ ಆಗಿದೆ, 1951ರಲ್ಲೂ ಆಗಿದೆ, 2018, 2019 ಘಟನೆ ನಮ್ಮ ಕಣ್ಣು ಮುಂದೆ ಇದೆ. ಆ ಘಟನೆ ಈ ಎಲ್ಲ ದುರಂತಗಳಿಗೂ ಕೂಡ ಅದೇ ಕಾರಣ ಅಂತ. ಸಮುದ್ರದಲ್ಲಿ ಆಗುವಂತಹ, ಸಮುದ್ರದ ಆಳದಲ್ಲಿ, ಸಮುದ್ರದ ಗರ್ಭದಲ್ಲಿ ಆಗುವಂತಹ ಒಂದಷ್ಟು ಘರ್ಷಣೆ ಏನಿದೆ, ಜ್ವಾಲಾಮುಖಿ, ನೂರಾರು ಜ್ವಾಲಾಮುಖಿಗಳು ಏಕಾಏಕಿ ಆಕ್ಟಿವ್ ಆಗತ್ತೆ. ಆ ಸಂದರ್ಭದಲ್ಲಿ ಇಂಥ ದುರಂತಗಳಾಗತ್ತೆ. ಮಳೆ ಬರುತ್ತೆ ನಿಜ, ಸಮುದ್ರದ ನೀರು ಆವಿ ಆಗತ್ತೆ, ಮೋಡ ಆಗತ್ತೆ, ಮಳೆ ಬೀಳತ್ತೆ, ಇದೊಂದು ಸಹಜ ಪ್ರಕ್ರಿಯೆ. ಆದ್ರೆ ದಿನದ 24 ಗಂಟೆ ಎಡಬಿಡದೆ ಮಳೆ ಸುರಿತಾ ಹೋದ್ರೆ ಪರಿಸ್ಥಿತಿ ಏನೇನಾಗತ್ತೆ? ಇಂತಹ ಘಟನೆಗಳೇ ಈ ತರದ ದುರಂತಗಳಿಗೆ ಕಾರಣ ಆಗತ್ತೆ. 1924ರಲ್ಲೂ ಆಗಿತ್ತು, 1951ರಲ್ಲೂ ಆಗಿತ್ತು. ಇನ್ನು ನಮ್ಮ ಕಣ್ಮುಂದೆ ಹಚ್ಚ ಹಸಿರಾಗಿರೋದು ಅಂದ್ರೆ 2018-19 ಘಟನೆ. ಈಗ ನೋಡಿದ್ರೆ ಮತ್ತೊಂದು ಭಯಂಕರವಾದಂತಹ ದುರಂತ ಕೇರಳದಲ್ಲಿ ನಡೆದು ಹೋಗಿದೆ. ಈ ಪ್ರಳಯದಿಂದಾಗಿ, ಈ ಭೀಕರ ದುರಂತದಿಂದಾಗಿ ಕೇರಳದ ಜನ ಕಂಗಾಲಾಗಿದ್ದಾರೆ. ಬದುಕುಳಿದವರು ತಮ್ಮವರಿಗಾಗಿ ಹುಡುಕಾಟ ನಡೆಸ್ತಾ ಇದ್ದಾರೆ. ಮತ್ತೆ ಬದುಕು ಕಟ್ಕೊಳ್ಳೋದು ಹೇಗೆ ಅನ್ನೋ ಟೆನ್ಷನ್ ನಲ್ಲಿದ್ದಾರೆ. ಸದ್ಯಕ್ಕೆ ಅಲ್ಲಿ ಏನಿದೆ ಅಂತ ಅಂದ್ರೆ, ಅಲ್ಲಿರುವಂತವರನ್ನ ಬಚಾವ್ ಮಾಡಬೇಕು, ಯಾರ್ಯಾರ ಜೀವ ಉಳಿಸ್ಕೊಂಡು ಎಲ್ಲೆಲ್ಲೋ ಸಿಕ್ಕಾಕೊಂಡಿದ್ದಾರೋ ಅವರನ್ನ ರಕ್ಷಣೆ ಮಾಡಬೇಕು. ಬಟ್ ಅದು ಅಷ್ಟು ಸುಲಭ ಅಲ್ಲ, ಅದು ಬಹಳ ದೊಡ್ಡ ಸವಾಲು ಸಿಬ್ಬಂದಿಗಳಿಗೆ. ಸೇನಾ ಪಡೆ ಕೆಲಸ ಮಾಡ್ತಾ ಇದೆ, ಟೆಂಪ್ರರಿ ಬ್ರಿಡ್ಜ್ ಗಳನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಹೋಗೋದಕ್ಕೆ ದಾರಿ ಬೇಕಲ್ಲ. ನೀರಿನ ರಭಸ ಅಷ್ಟು ಜೋರಾಗಿದೆ ಅಲ್ಲಿ. ಎಷ್ಟು ಜನ ಈಗಾಗ್ಲೇ ಸತ್ತಿದಾರೋ, ಎಷ್ಟು ಜನ ಕಳೆದು ಹೋಗಿದಾರೋ, ಎಷ್ಟು ಜನ ಜೀವ ಉಳಿಸ್ಕೊಂಡು ಯಾರಾದ್ರೂ ರಕ್ಷಣೆಗೆ ಬನ್ನಿ ಅಂತ ಕಾಯ್ತಾ ಇದ್ದಾರೋ, ಯಾವುದರ ಬಗ್ಗೆನೂ ಕೂಡ ಲೆಕ್ಕ ಇಲ್ಲ. ಪ್ರವಾಸಿಗರು ಎಷ್ಟು ಜನ ಸಿಕ್ಕಾಕೊಂಡಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.